ಸಿಎಂ ವಿರುದ್ಧ ಇಡಿಯಿಂದ ಇಸಿಐಆರ್ ದಾಖಲು. ಮುಡಾ ಕೇಸ್ನಲ್ಲಿ ಸಿಎಂ ಬಳಿಕ ಈಗ ಸಚಿವರಿಗೂ ಕೂಡ ಬಹಳ ದೊಡ್ಡ ಶಾಕ್. ಸಚಿವ byrathi suresh ಇ.ಡಿ ಅಧಿಕಾರಿಗಳಿಂದ ನೋಟಿಸ್ ಹೋಗಿದೆ. ಮುಡಾ ಕೇಸ್ನಲ್ಲಿ ಸಿಎಂ ಬಳಿಕ ಸಚಿವರಿಗೂ ಕೂಡ ಬಿಗ್ ಶಾಕ್. ಇಡಿ ಅಧಿಕಾರಿಗಳಿಂದ byrathi sureshಗೆ ನೋಟಿಸ್, ವಿಚಾರಣೆಗೆ ಹಾಜರಾಗಬೇಕು ಅಂತ. ಸಿಎಂ ವಿರುದ್ಧ ಇಡಿಯಿಂದ ಇಸಿಐಆರ್ ದಾಖಲು ಬೆನ್ನಲ್ಲೇ ಇಡಿ ತನಿಖೆ ಅನ್ನೋದು ಸಿಎಂಗೆ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಿತ್ತು. ಈಗ ಅವರ ಸಚಿವರಿಗೂ ಕೂಡ, ಆಪ್ತ ಸಚಿವರಿಗೂ ಕೂಡ ಬಹಳ ದೊಡ್ಡ ಶಾಕ್ ಅನ್ನ ಕೊಡ್ತಾ ಇದೆ. ಸಚಿವ byrathi sureshಗೆ ಇಡಿ ಶಾಕ್. ಇಡಿಯಿಂದ byrathi sureshಗೆ ನೋಟಿಸ್ ಹೋಗಿದೆ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ, ವಿಚಾರಣೆಗೆ ಬನ್ನಿ ಅಂತ byrathi sureshಗೆ ಇಡಿ ನೋಟಿಸ್ ಜಾರಿಯಾಗಿದೆ. ಸಿಎಂ ಸಿದ್ದರಾಮಯ್ಯನವರಿಗೂ ಕೂಡ ಯಾವುದೇ ಕ್ಷಣದಲ್ಲಿ ನೋಟಿಸ್ ಕೈ ಸೇರೋ ಸಾಧ್ಯತೆ ಇದೆ. ಸಚಿವ byrathi sureshಗೆ ಈಗಾಗಲೇ ನೋಟಿಸ್ ಹೋಗಿದೆ, ವಿಚಾರಣೆಗೆ ಹಾಜರಾಗಿ ಅಂತ. ಸಚಿವ byrathi sureshರಿಂದ ಇಡಿ ಮಾಹಿತಿಯನ್ನ ಪಡೆಯಲಿದೆ. ನಗರಾಭಿವೃದ್ಧಿ ಸಚಿವ byrathi sureshಗೆ ಈಗ ವಿಚಾರಣೆ ಸಂಕಟ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಸಚಿವ byrathi sureshರಿಂದ ಮಾಹಿತಿಯನ್ನ ಪಡೆಯಲಿದೆ. ಈ ಪ್ರಕರಣದಲ್ಲಿ ವಿಚಾರಣೆಯನ್ನ ಎದುರಿಸಬೇಕಾಗಿದೆ ಈಗ ಸಚಿವ byrathi suresh. ಸೈಟು ಹಂಚಿಕೆಯಲ್ಲಿ ಸಚಿವ byrathi suresh ಪಾತ್ರವಿರೋದ್ರ ಬಗ್ಗೆ ಅನುಮಾನ ಇದ್ದು ಮಾಹಿತಿಯನ್ನ ಪಡೆಯಲಿದ್ದಾರೆ ಇಡಿ ಅಧಿಕಾರಿಗಳು. ವಿಚಾರಣೆಗೆ ಬರುವಂತೆ byrathi sureshಗೆ ಇಡಿ ನೋಟಿಸ್ ಜಾರಿಯಾಗಿದೆ. ಇಡಿ ವಿಚಾರಣೆಯನ್ನ ಎದುರಿಸಬೇಕಾಗಿದೆ ನಗರಾಭಿವೃದ್ಧಿ ಸಚಿವರು. ಸೈಟು ಹಂಚಿಕೆಯಲ್ಲಿ ಸಚಿವ byrathi suresh ಪಾತ್ರವಿರೋದ್ರ ಬಗ್ಗೆ ಅನುಮಾನ ಇದ್ದು ಅದರ ಬಗ್ಗೆ ಇಡಿ ಅಧಿಕಾರಿಗಳು ಮಾಹಿತಿಯನ್ನ ಪಡೆಯಲಿದ್ದಾರೆ byrathi sureshರಿಂದ. ಮುಡಾ ಪ್ರಕರಣ ಸಿಎಂ ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಸಂಕಷ್ಟ ತಂದಿಟ್ಟಿದೆ. ಈಗ byrathi suresh ಸರದಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ವಿಚಾರಣೆಗೆ ಹಾಜರಾಗಿ ಅಂತ ಇಡಿಯಿಂದ ನೋಟಿಸ್ ಹೋಗಿದೆ byrathi sureshಗೆ. ಸೊ ಯಾವಾಗ ವಿಚಾರಣೆಗೆ ಹಾಜರಾಗಬೇಕು, ಏನಿದೆ ನೋಟಿಸ್ ಅಲ್ಲಿ?
ಶ್ವೇತಾ, ಅಂದ್ರೆ ಇಡೀ ಮೂಲಗಳಿಂದ ಖಚಿತ ಆಗ್ತಾ ಇರುವಂಥದ್ದು ಏನಂದ್ರೆ ನಗರಾಭಿವೃದ್ಧಿ ಸಚಿವರಾಗಿರುವಂಥ byrathi suresh ಅವರಿಗೆ ನೋಟಿಸ್ ಅನ್ನ ನೀಡಲಾಗಿದೆ ಅನ್ನುವಂಥದ್ದು. ಅಂದ್ರೆ ಈ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ತಮ್ಮಿಂದ ಪಡ್ಕೊಳ್ಳುವಂತ ಅಗತ್ಯತೆ ಇದೆ, ಹಾಗಾಗಿ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ ಅನ್ನುವಂಥದ್ದು ಖಚಿತವಾದಂಥ ಮಾಹಿತಿಗಳು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ byrathi suresh ಅವರು ನಗರಾಭಿವೃದ್ಧಿ ಸಚಿವರಾಗಿರುವಂತಹದ್ದು, ಮೂಡ ಕೂಡ ನಗರಾಭಿವೃದ್ಧಿ ಸಚಿವರ ಸಚಿವಾಲಯದ ಅಂಡರ್ಲೇ ಬರೋದ್ರಿಂದ ಈ ಸೈಟ್ ಹಂಚಿಕೆಯಲ್ಲಿ ಒಂದ್ ಕಡೆ byrathi suresh ಅವರ ಒಂದಷ್ಟು ಪ್ರಭಾವ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಹಾಗಾಗಿ byrathi suresh ಅವರು ತೀರಾ ಆಪ್ತರಾಗಿದ್ದಾರೆ ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ಅವರಿಗೆ ಫೇವರ್ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಸಿದ್ದರಾಮಯ್ಯ ಅವರ ಪತ್ನಿಗೆ ಸೈಟನ್ನು ಕೊಡ್ಲಿಕ್ಕೆ byrathi suresh ಅವರು ಕೂಡ ಅತ್ಯಂತ ಪ್ರಮುಖವಾದಂಥ ಕಾರಣ ಅಂತೇಳಿ ಸಾಕಷ್ಟು ವಿಚಾರಗಳು ಈಗ ಕೇಳಿ ಬರ್ತಾ ಇರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಈಗ ಇಡೀ ಫೈಲ್ನನ್ನು ಅಧ್ಯಯನ ಮಾಡಿರುವಂತಹ ಇಡಿ ಅಧಿಕಾರಿಗಳು ಇಲ್ಲಿ ಯಾವ ರೀತಿಯಾದಂಥ ಪ್ರಕ್ರಿಯೆಗಳಾಗಿದೆ, ಎಲ್ಲಿ ಪ್ರೊಸೀಜರಲ್ ಲ್ಯಾಪ್ಸ್ಗಳಾಗಿದೆ, ಎಲ್ಲಿ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಯಾರ ಮೇಲೆ ಯಾರು ಪ್ರಭಾವವನ್ನು ಬೀರಿದ್ದಾರೆ, ಈ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ byrathi suresh ಅವರು ಕೂಡ ಮೂಡ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಿ ಸಿಎಂ ಪತ್ನಿಯವರಿಗೆ ಸೈಟ್ ಅನ್ನ ನೀಡುವ ರೀತಿ ಅದರಲ್ಲಿ ಪ್ರಮುಖವಾದಂಥ ಕೆಲಸವನ್ನ ಮಾಡಿದಂತೆ ಕಂಡು ಬರ್ತಾ ಇರುವಂತಹದ್ದು. ಮತ್ತೆ ಈ ಒಂದು ಹಿನ್ನೆಲೆಯಲ್ಲಿ ಏನೋ ಈಗ ಇಡಿ ಅಧಿಕಾರಿಗಳು byrathi suresh ಅವರಿಗೆ ಒಂದಷ್ಟು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಯಾಕೆಂದ್ರೆ ಒಂದಷ್ಟು ದಾಖಲೆಗಳನ್ನ ಹಿಂದೆ ಕೇಸ್ ಆದ ನಂತರ ಒಂದಷ್ಟು ದಾಖಲೆಗಳನ್ನು ನಾಶ ಮಾಡುವಂತಹದ್ದು, ಅದು ಸಾಕ್ಷ್ಯನಾಶ ಮಾಡುವಂತಹದ್ದು, ಮತ್ತೆ ಅದೇ ಈ ಸೈಟ್ಗಳನ್ನು ವಾಪಸ್ ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಕೂಡ ಮೂಡ ಅಧಿಕಾರಿಗಳು ತುಂಬಾ ಉತ್ಸಾಹಿಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇದು ಎಲ್ಲದರಲ್ಲಿಯೂ ಕೂಡ byrathi suresh ಅವರ ಪಾತ್ರ ಇರಬಹುದು ಅನ್ನುವಂಥ ಒಂದಷ್ಟು ಗಾಳಿ ಸುದ್ದಿಗಳು ಕೇಳಿ ಬರ್ತಾ ಇತ್ತು. ಈ ಒಂದು ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು byrathi suresh ಅವರಿಗೆ ನೋಟಿಸ್ ಅನ್ನು ಕೊಡುವ ಮೂಲಕ ಈ ಸಂಬಂಧಪಟ್ಟಂತೆ ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನ ಪಡ್ಕೊಳ್ಳುವಂತ ಸಾಧ್ಯತೆಗಳು ಇರುವಂತಹದ್ದು, ಅಥವಾ ಏನಾದರೂ ಒಂದು ವೇಳೆ ನೇರವಾಗಿ byrathi suresh ಅವರ ಪಾತ್ರ ಇದೆ ಅನ್ನುವಂಥದ್ದು ಏನಾದರೂ ಕಂಡು ಬಂದಿದೆ, ಅದರಲ್ಲಿ ಒಂದು ಕ್ರಮವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುವಂತಹದ್ದು. ಸದ್ಯಕ್ಕೆ ನಮಗೆ ಖಚಿತವಾದ ಮಾಹಿತಿ ಸಿಗ್ತಾ ಇರುವಂತಂದ್ರೆ ಇಡಿ ಅಧಿಕಾರಿಗಳು byrathi suresh ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಮತ್ತೆ ಈ ನೋಟಿಸ್ ಸಿಕ್ಕ ತಕ್ಷಣ ನೀವು ಈ ಅಧಿಕಾರಿಗಳ ಮುಂದೆ, ಅಂದ್ರೆ ಈ ಪ್ರಕರಣದ ತನಿಖಾಧಿಕಾರಿ ಆಗಿರುವಂತಹ ಅಸಿಸ್ಟೆಂಟ್ ಡೈರೆಕ್ಟರ್ ಮುರಳಿ ಕಣ್ಣನ್ ಇದ್ದಾರೆ, ಅವರ ಮುಂದೆ ಹಾಜರಾಗಬೇಕು ಅಂತೇಳಿ ನೋಟಿಸ್ ಅನ್ನ ನೀಡಲಾಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಹಾಗಾಗಿ ಇಡೀ ಒಂದಷ್ಟು ಏನು ಕೆಲಸವನ್ನ ಅತ್ಯಂತ ತೀವ್ರಗತಿಯಲ್ಲಿ ಮಾಡ್ತಾ ಇರುವಂತದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಈ ಪ್ರಕರಣದಲ್ಲಿ ಯಾರೆಲ್ಲ ಅನುಮಾನಾಸ್ಪದರಿದ್ದಾರೆ, ಯಾರೆಲ್ಲ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಸೊ ಯಾರು ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕುವ ಮೂಲಕ ಸೈಟನ್ನು ಕೊಡಿಸುವಂತ ಕೆಲಸಗಳನ್ನು ಮಾಡಿದ್ದಾರೆ, ಅವರ ಮೇಲೆ ಕಣ್ಣಿಟ್ಟಿರುವಂತಹದ್ದು. ಸೊ ಇಲ್ಲಿ ಇಡೀ ಹೈಕೋರ್ಟ್ನಲ್ಲಿ ಒಂದು ಪ್ರಕರಣ ತನಿಖೆ ಆಗುವ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ನೇರವಾಗಿ ಪಾತ್ರ ಹೊಂದಿಲ್ಲ, ಅಂದ್ರೆ ಶಿಫಾರಸ್ ಮಾಡಿಲ್ಲ, ಆದೇಶವನ್ನು ಮಾಡಿಲ್ಲ ಅನ್ನುವಂಥದ್ದು. ಆದರೆ ಎಲ್ಲೊಂದ್ ಕಡೆ ಒಂದ್ ರೀತಿ ಅವರ ಪ್ರಭಾವ ಇಲ್ಲಿ ಸಾಕಷ್ಟು ಕೆಲಸಗಳಾಗಿದೆ ಅನ್ನುವಂಥದ್ದು. ಇತರೆ ರಾಜಕಾರಣಿಗಳ ಮೇಲೆ, ಇತರೆ ಅಧಿಕಾರಿಗಳ ಮೇಲೆ ಇವರು ತಮ್ಮ ಪ್ರಭಾವವನ್ನು ಓರಲಾಗಿ ಅಂದ್ರೆ ಮಾಡುವ ಮೂಲಕ, ಪ್ರಭಾವ ಬಳಸುವ ಮೂಲಕ ತಮ್ಮ ಕುಟುಂಬಕ್ಕೆ ಲಾಭವನ್ನು ಮಾಡಿಕೊಂಡಂತೆ ಕಾಣ್ತಾ ಇರುವಂಥದ್ದು. ಹಾಗಾಗಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ನ ಸೆಕ್ಷನ್ 7ನ ABC ಅಡಿಯಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ತಮಗೆ ಪ್ರಭಾವ ಬರುವ, ತಮಗೆ ಲಾಭ ಆಗುವ ರೀತಿ ಯಾವುದೇ ಪ್ರಭಾವವನ್ನು ಬೀರಿದ್ರು ಕೂಡ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬಹುದು ಅಂತ ಏನೋ ಒಂದಷ್ಟು ಮಾಹಿತಿಗಳಿದೆ.
Okay,
ಆ ಒಂದು ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಈಗ byrathi suresh ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಆಗ್ತಾ ಇರುವಂಥದ್ದು. ಹಾಗಾಗಿ byrathi suresh ಅವರು ಅಂದ್ರೆ ನೋಟಿಸ್ ಈಗಾಗಲೇ ತಲುಪಿದೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾದ ಮಾಹಿತಿಗಳಿರುವಂಥದ್ದು. ಹಾಗಾಗಿ ನಾಳೆ byrathi suresh ಅವರು ಇಡಿ ಅಧಿಕಾರಿಗಳ ಮುಂದೆ ಹಾಜರಾಗುವಂತಹ ಸಾಧ್ಯತೆಗಳು ಈಗ ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹದ್ದು. Shweta.
yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.